ಭಗವದ್ಗೀತೆಯ 18 ಅಧ್ಯಾಯದೊಳಗ ಪ್ರತಿಯೊಂದು ಅಧ್ಯಾಯದ ಕೊನೆಗೆ ಒಂದು ವಾಕ್ಯ ಬರ್ತದ. ಏನು? ಇತಿ ಯೋಗೋಪನಿಷದ್, ಇತಿ ಯೋಗೋಪನಿಷದ್ ಅಂತ ಬರ್ತದೆ. ಅದೊಂದು ಉಪನಿಷದ್. ಉಪನಿಷದ್ ಅಂದ್ರೆ ಏನು? ಉಪನಿಷದ್ ಅಂದ್ರೆ ಗುರು ಮತ್ತು ಶಿಷ್ಯ ಪರಂಪರೆಯಲ್ಲಿ ಬರ್ತಕ್ಕಂಥ ಒಂದು ಕ್ರಿಯೆ. ಒಬ್ಬ ಗುರು ಇಲ್ಲಿ ಕೂಡ್ಬೇಕು, ಗುರು ಎಲ್ಲಿರ್ಬೇಕು? ಮ್ಯಾಗ ಕೂಡ್ಬೇಕು, ನೀವು ಕೆಳಗೆ ಕೂಡ್ಬೇಕು ಶಿಷ್ಯರಾದವರು. ಅದನ್ನ ಬಿಟ್ಟು ನಮ್ಮ ಮಕ್ಕಳು ಕುರ್ಚಿ ಮೇಲೆ ಕುಂತು ಏನ್ರಿ ಏನು ಯೋಗದ ಬಗ್ಗೆ ಹೇಳ್ಬೇಕು ಮಾಡಿದ್ರೆ ಹೇಳ್ರಿ ನೋಡೋಣ ಏನೈತಿ ಅಂತಂದ್ರೆ, ಗುರು ಶಿಷ್ಯ ಸಂಬಂಧದೊಳಗ ಗುರುವಿನ ಸಮೀಪ, ದೂರ ಅಲ್ಲ. ಮತ್ತೆ ಅಲ್ಲಿ ಕುತ್ಕೊಂಡು ಏನು ಹೇಳ್ಬೇಕಂತ ಹೇಳ್ರಿ ಅಂತಂದ್ರೆ ಏನು ಜೋರು ಓದಿರ್ಬೇಕು ಅವ್ನು. ಸುಮ್ಮ ಸುಮ್ಮನೆ ಒಬ್ಬನೇ ಇರ್ತೀರಿ, ಬಂದು ಕೊಡು ಮಗನ, ಮುಂದೆ ಮುಂದೆ ಕೊಡ್ಬೇಕು ಬಂದು. ಗುರುವಿನ ಸಮೀಪ, ಉಪ ಮೀನ್ಸ್ ಸಮೀಪ. ನೀವು ಉಪವಾಸ ಮಾಡ್ತಿರಲ್ಲ, ಉಪ ಅಂದ್ರೆ ಏನು? ಸಮೀಪ. ವಾಸ ಅಂದ್ರೆ ಅದ್ರ ಕೂಡಿರೋದು, ಸಮೀಪ ಇರೋದು, ಹೌದಾ? ನಿಸರ್ಗದ ಕೂಡಿರೋದು, ಖಾಲಿ ಹೊಟ್ಟೆ ಕೂಡಿರೋದು, ಖಾಲಿ ಮಿದುಳನ್ನು ಕೂಡಿರೋದು, ನಿಶ್ಚಿತ ಸ್ಥಿತಿಯಲ್ಲಿ ಇರೋದು ಉಪನಿಷದ್ ಅಂದ್ರೆ ಸಮೀಪ ಕೂಡು, ಸಮೀಪ ಕುಂತು ಗುರುವಿನ ವಾಣಿಯನ್ನು ಕೇಳು ಅಂತ ಯೋಗೋಪನಿಷದ್ ಅಂತ ಬರ್ತದೆ. ಪ್ರತಿಯೊಂದು ಅಧ್ಯಾಯದ ನಂತರ ಯೋಗೋಪನಿಷದ್, ಇತಿ ಯೋಗೋಪನಿಷದ್ ಅಂತ ಬರ್ತದೆ.